ನಿಮ್ಮ ಹತ್ರ ಬಂದಿದ್ದೀನಿ, ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಕೊಡಿ ಕೊಡಿ, ಹತ್ರ ಇಟ್ಕೊ ಫೋನ್.
ಕೊಡಪ್ಪ ಆಡಿಯೋ.
ಕೊಡ್ತೇನೆ ಕಾಸು, ಇಲ್ಲ ಕಾಸು ಕೊಡ್ತೇನೆ.
ಕೊಡ್ತೀನಿ.
ನಿಮ್ಮ ಅಮ್ಮನ ಕೇಸ್ಕೊಂಡ್ರೆ ಕೊಡ್ತೀಯ?
ಸಾಮಾನು ಸಾಮಾನು ಕೊಡ್ತೀನಿ.
ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಇವಾಗ. ಅಥವಾ ನೀನು ನನ್ನ ಮನೆಯವ್ರು ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೂ ಮಲಗಿಸು. ಏನು ಗೌಡ ತಾನೆ?
ಹೌದಾ?
ನಿಮ್ಮ ಅಮ್ಮನ ನನಗೂ ಮಲಗಿಸು.
ಸಾಮಾನು ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ? ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದೆ, ಒಲೆಯರೋ ಜೊತೆ? ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ?
ಎಲ್ಲಿರಂದ್ರೆ SC.
ಆ ಮಾಜಿ ಕಾರ್ಪೊರೇಟ್ರು
ಏ ಲವಣ ಕೆಂಪಲ್ ಸೂಳೆ ಮಗನೇ, ನಾನು 5 ವರ್ಷ MLA ಕಣೋ. ಅವನಮ್ಮ ನಾವ್ ಏನ್ ಶಾಟ ಹಾಕಂತಾನೋ? ಅರಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನೀನ್ ಹೆಂಗಿಲ್ದಂಗ್ ಮಾಡಕ್ ಬಿಟ್ಟಿನಲ್ಲೋ, ಬಿಡ್ತೀನೇನೋ ನೀನ್ ಅಷ್ಟು ಸುಲಭವಾಗಿ? ಇದಲ್ದಿದ್ರೆ ಇಂಥ 100ರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಅವನಮ್ಮನ ಒಲೆ ಸೂಳೆ ಮಗನ ಕೈಲಿ ಏನಾಗತ್ತೋ? 5 ವರ್ಷ ನನ್ ಶಾಟ ಕೀಳಕ್ಕಾಗತ್ತೇನೋ? ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡ್ ಸುತ್ತೀಯ ಸೂಳೆ ಮಗನೇ? ನಿಮ್ಮ ಅಮ್ಮನ ಯಾಕೆ ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ಸಾಮಾನು ಕೊಡ್ತೀನಿ.
ನಿನ್ನ ಅಮ್ಮನ ಅವನ್ ಕರ್ಕೊಂಡೋಗ್ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು, ಇಲ್ಲ,
ತಿಂತಟ್ಟೆಲಿ ಎತ್ಬಿಟ್ಟು ಹೋಗೋ ಸೂಳೆ ಮಗ ಅವನು.
ಇಲ್ಲ, ಬೈಬೇಡ ದಯವಿಟ್ಟು. ನಾನು
ತಿಂತಟ್ಟೆಲಿ ಎತ್ಬಿಟ್ಟು ಹೋಯ್ತಾನೋ ನಿನ್ನ ಅಮ್ಮ ನಿನ್ ಮನೆಯವ್ರಿಗೆ ಕೇಳ್ಬಿಡ್ತಾನ ಅವನು.
ಸಾಮಾನು ಕೊಡ್ತೀನಿ.
ಬರೀ ದುಡ್ಡಲ್ಲ ಅಂತ ಸೂಳೆ ಮಗ,
ಇಲ್ಲ, ನಾನು ದುಡ್ಡು ಸಾಮಾನು ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು.
ನಿನ್ನ ಅಮ್ಮನ್ ಹೋಗಿದ್ದು ಏನ್ ಮಾತಾಡಿಲ್ಲ ತಗೊಂಬರ ಸೂಳೆ ಮಗನೇ. ನಡಿ ನಡಿ ನಡಿಯೋದು ನಿನ್ನ ಅಮ್ಮ ನಡಿ.
ನನಗೆ ಹೊಡೆದು
ಇನ್ನೊಂದ್ಸರಿ ಪ್ಲೇ ಮಾಡು.
ಯಾವಾಗ ಸರ್ ರೆಕಾರ್ಡ್ ಆಗಿದ್ದು? ಯಾವಾಗ ಆಗಿದ್ದು? ಯಾಕೆ ಅವಾಗಲೇ ಕ್ರಮ ತಗೊಂಡಿಲ್ಲ?
ಯಾವ್ದ ಸರ್
ರೆಕಾರ್ಡ್ ಆಗಿದ್ದು ಯಾವಾಗ?
ರೆಕಾರ್ಡ್ ಆಯ್ತಲ್ಲ.
ಏನ್ ಹೇಳ್ತಾರೆ ಅಂತ?
ಸಂದರ್ಭ? ನನ್ನ ಲಂಚದ ಹಣ ಕೊಡ್ಲಿಲ್ಲ ಅಂತ.
ಏನ್ ಹೇಳ್ತಾರೆ ಆಡಿಯೋದಲ್ಲಿ?